ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಂದು ಬ್ರಿಲಿಯಂಟ್ ಮೈಂಡ್, ಈ ಒಂದು ಬ್ರಿಲಿಯಂಟ್ ಮೈಂಡಿನ ಲಕ್ಷಣಗಳು ಹೇಗಿರುತ್ತೆ, ಆ ಮಿದುಳಿನ ಕ್ಷಮತೆ, ವೈಖರಿಯ ಬಗ್ಗೆ ತನ್ನನ್ನು ತಾನು ತಿಳಿಯುವುದಾದರೆ ನೀವೇನು ಮಾಡಬೇಕು ಅದನ್ನ ವಿಡಿಯೋದಲ್ಲಿ ತಿಳಿಯೋಣ. ಈಗ ಒಂದು ಬ್ರಿಲಿಯಂಟ್ ಮೈಂಡ್ ಅಂದಂತಹ ಪಕ್ಷದಲ್ಲಿ ಅದರ ವ್ಯಾಖ್ಯಾನ ಏನು ಎಂಬತಕ್ಕಂಥದ್ದಾಗುತ್ತೆ. ಯಾವ ವಿಷಯಗಳು ಕಳೆದು ಹೋಗುತ್ತವೆ, ಉಪಯೋಗಕ್ಕೆ ಬರುವುದಿಲ್ಲ. ಯಾವ ವಿಷಯಗಳು ಮುಕ್ತಾಯವಾಗುತ್ತವೆ, ಉಪಯೋಗಕ್ಕೆ ಬರುವುದಿಲ್ಲ. ಯಾವ ವಿಷಯಗಳು ಹಾನಿಯನ್ನು ಉಂಟು ಮಾಡುತ್ತವೆ, ಅನುಕೂಲವನ್ನು ನೀಡುವುದಿಲ್ಲ. ಯಾವ ವಿಷಯಗಳು ಅರ್ಥರಹಿತವಾಗಿರುತ್ತವೆ, ಅವುಗಳಿಗೆ ಯಾವುದೇ ರೀತಿಯಾದಂಥ ಮೌಲ್ಯ ಇಲ್ಲ. ಹಾಗೆ ವಿಷಯಗಳ ಜೊತೆ ಜೊತೆಗೆ ಆಚರಣೆಗಳು, ಕಾರ್ಯಗಳು, ಪರಿಸ್ಥಿತಿಗಳು ಇನ್ನಿತರ ಯಾವುದೇ ಆಗಬಹುದು. ಅಂತಹ ವಿಷಯಗಳಿಗೆ, ಜ್ಞಾನಕ್ಕೆ, ಕಾರ್ಯಕ್ಕೆ ಆ ಜೀವ ಸಮಯ ಕೊಡದಿದ್ದರೆ ಯಾವುದು ಶಾಶ್ವತವಾಗಿ ಉಳಿಯುತ್ತೆ, ಸಕಾರಾತ್ಮಕಗೊಳಿಸುತ್ತೆ, ಶುಭವನ್ನು ನೀಡುತ್ತೆ, ನಿರಂತರತೆಯನ್ನ ಸಕಾರಾತ್ಮಕವಾಗಿ ಕಾಯ್ದುಕೊಳ್ಳುತ್ತೆ, ಉಪಯುಕ್ತವಾಗಿರುತ್ತೆ. ಅಂತಹ ವಿಷಯಗಳತ್ತ ಯಾವ ಜೀವ ಕೇಂದ್ರೀಕೃತವಾಗಿ ನಡೆಯುತ್ತೋ ಅಂತಹ ಒಂದು ಜೀವದ ಮಿದುಳನ್ನ, ಮನುಷ್ಯನನ್ನ ನಾವು ಎಲ್ಲ ವಿಭಾಗಗಳಲ್ಲೂ ಕಂಡಂತಹ ಪಕ್ಷದಲ್ಲಿ ಅಂತಹ ಮಿದುಳುಗಳೆಲ್ಲವೂ ಕೂಡ ಬ್ರಿಲಿಯಂಟ್ ಮೈಂಡ್ ಎಂಬುದಾಗಿ ನಾವು ಕರಿತೇವೆ. ಇದು ಬ್ರಿಲಿಯಂಟ್ ಮೈಂಡಿನ ವ್ಯಾಖ್ಯಾನ. ಯಾವುದು ನಷ್ಟವಾಗುತ್ತೆ, ಯಾವುದು ಹಾನಿಯನ್ನು ಉಂಟು ಮಾಡುತ್ತೆ, ಯಾವುದು ಅದರ ಬೆಲೆಯನ್ನು ಕಳೆದುಕೊಳ್ಳುತ್ತೆ, ತೂಕವನ್ನು ಕಳೆದುಕೊಳ್ಳುತ್ತೆ ಅಂತ ವಿಷಯಗಳತ್ತ ಸಾಗದೆ, ವಿಚಾರಗಳತ್ತ ಸಾಗದೆ, ಕಾರ್ಯಗಳತ್ತ ಸಾಗದೆ, ಮೌಲ್ಯಯುತ ವಿಷಯ ವಿಚಾರ ಕಾರ್ಯಗಳತ್ತ ಸಾಗುವಾಗ ಯಾವ ಜೀವ ಸಮಯದ ಬೆಲೆಯನ್ನ ಅರಿತು, ಆಯಸ್ಸಿನ ಬೆಲೆಯನ್ನ ಅರಿತು, ಜೀವನದ ಮೌಲ್ಯ, ಆ ಒಂದು ಗುಣ ಸೌಂದರ್ಯವನ್ನ ಅರಿತು ಯಾವ ಜೀವ ಶ್ರಮಿಸುತ್ತದೋ, ಈ ಪದ ತಗೊಳ್ಳಿ, ಯಾವ ಜೀವ ಶ್ರಮಿಸುತ್ತದೋ ಅದಕ್ಕೆ ಬ್ರಿಲಿಯಂಟ್ ಮೈಂಡ್ ಎಂದು ಕರೆಯಲಾಗುತ್ತದೆ. ಅದನ್ನು ನಾವು ಈ ಒಂದು ಮನುಷ್ಯ ವರ್ಗದಲ್ಲಿ ನಾವು ಎಷ್ಟೆಷ್ಟು ಉತ್ಪನ್ನಗಳನ್ನು ಕಾಣ್ತೇವೆ.
ಅದು ಮಷಿನರೀಸ್ ಆಗಿರ್ಬೋದು, ಅದು ಟ್ರೀಟ್ಮೆಂಟ್ ವಿಭಾಗದಲ್ಲಾಗಿರಬಹುದು, ಅದು ಜೀವನ ಶೈಲಿಯಲ್ಲಿ ಬದುಕ್ತಕ್ಕಂಥ ವಿಧಾನದಲ್ಲಿ ಸರಳತೆಯನ್ನು ಕಂಡುಕೊಂಡಿರ್ಬೋದು, ವಿಷಯಗಳನ್ನು ಸಂಗ್ರಹಿಸಿರುವುದಾಗಿರಬಹುದು, ವಿಷಯಗಳಲ್ಲಿ ಉನ್ನತಿಯನ್ನು ಪಡೆದಿರುವುದಾಗಿರಬಹುದು, ಕ್ರೀಡೆ, ಚಟುವಟಿಕೆ, ಆಚರಣೆ, ಆಡಳಿತ, ವ್ಯವಹಾರ, ಇನ್ನಿತರ ಯಾವುದೋ ವಿಧಾನದಲ್ಲಿ ಜೀವಕ್ಕೆ ಅನುಕೂಲವಾಗುವಂತಹ ಯಾವುದೇ ಕಾರ್ಯವಿಧಾನವನ್ನು ನಮ್ಮ ಪೂರ್ವಜ ದೇಹಗಳು, ನಮ್ಮ ಪೂರ್ವಜ ಜೀವಿತ ದೇಹಗಳು ಕಾರ್ಯವನ್ನು ಮಾಡಿದ್ದಾವೆ. ಈಗ ಹಾಲಿ ಪ್ರಸ್ತುತ ಇರ್ತಕ್ಕಂತಹ ಜೀವಿತ ದೇಹಗಳು ಕಾರ್ಯವನ್ನು ಮಾಡುತ್ತಿವೆ. ಅವೆಲ್ಲ ಬ್ರಿಲಿಯಂಟ್ ಮೈಂಡ್ ಎಂದು ಕರೆಸಿಕೊಳ್ಳುತ್ತವೆ. ಹೀಗಿದ ಮೇಲೆ ಆ ಮೈಂಡಿನ ಲಕ್ಷಣ ಏನೋ ನಾನು ಮೊದಲೇ ಹೇಳ್ಬಿಟ್ಟೆ. ಯಾವುದು ಹಾನಿ ಆಗುತ್ತೆ, ಯಾವುದು ಬೇಡ, ಯಾವುದು ಪ್ರಯೋಜನ ಇಲ್ಲ ಅದಕ್ಕೆ ಹೋಗೋದಿಲ್ಲ, ಯಾವುದು ಪ್ರಯೋಜನ ಇದೆ ಅದಕ್ಕೆ ಹೋಗ್ತಾವೆ, ಗೊತ್ತಾಗ್ಬಿಡುತ್ತೆ. ಇದ್ರಲ್ಲಿ ವ್ಯತ್ಯಾಸ ಪಡ್ಕೊಳ್ಳೋದೇಗೆ, ಕಂಡ್ಕೊಳ್ಳೋದೇಗೆ ನಮಗೆ ಗೊತ್ತಾಗುತ್ತೆ ಇದು ಪ್ರಯೋಜನಕ್ಕೆ ಬರೋದಿಲ್ಲ, ಇದು ಪ್ರಯೋಜನಕ್ಕೆ ಬರುತ್ತೆ ಅಂತ. ಈ ಒಂದು ಬ್ರಿಲಿಯಂಟ್ ಮೈಂಡಿನ ಲಕ್ಷಣವನ್ನು ನಾವಿಲ್ಲಿ ತಿಳ್ಕೊಬಿಡೋಣ. ಅದಕ್ಕೆ ಮುಂಚೆ ಎರಡು ಸೆಂಟೆನ್ಸ್ ಹೇಳ್ಬಿಡ್ತೇನೆ. ನಮಗೆ ಇದರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣಲಿಕ್ಕೆ ಬರ್ತಾ ಇಲ್ಲ, ಸರಿ ತಪ್ಪನ್ನು ಗುರುತಿಸ್ಲಿಕ್ಕೆ ಬರ್ತಾ ಇಲ್ಲ ಅಂದ್ರೆ ಒಂದೇ ದಾರಿ, ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು. ಗುರುವಿನ ಗುಲಾಮನಾಗುವ ತನಕ ದೊರೆದಣ್ಣ ಮುಕುತಿ. ನೀವು ಗುರುವಿನ ಗುಲಾಮನಾಗುವವರೆಗೆ ಈ ಬ್ರಿಲಿಯಂಟ್ ಮೈಂಡ್ ಬಗ್ಗೆ ನಿಮಗೆ ಗೊತ್ತಾಗೋದಿಲ್ಲ. ಈಗ ನಿಮಗೆ ಮಾರ್ಗ ಪ್ರಶಸ್ತ ಆಯ್ತು. ಈಗ ಬ್ರಿಲಿಯಂಟ್ ಮೈಂಡಿನ ಲಕ್ಷಣ ನಾವು ನೋಡೋಣ. ಈ ಜೀವಲೋಕದಲ್ಲಿ ಇರ್ತಕ್ಕಂಥ ವಿಧಾನದಲ್ಲಿ ಆ ಮನುಷ್ಯ ವರ್ಗದಿಂದಾಗಿರ್ಬೋದು, ಪ್ರಾಣಿ ವರ್ಗದಿಂದಾಗಿರ್ಬೋದು, ಪ್ರಕೃತಿಯಿಂದಾಗಿರಬಹುದು, ಆಧ್ಯಾತ್ಮಿಕ ವಿಭಾಗದಿಂದ ಆಗಿರಬಹುದು, ಆ ಜೀವ ಯಾವುದೇ ಬಾಧೆಗೊಳಗಾಗುವುದಿಲ್ಲ, ಯಾವುದೇ ಹಾನಿಯನ್ನ ಅದು ಪಡೆದುಕೊಳ್ಳುವುದಿಲ್ಲ. ಇದೆಲ್ಲ ಪರೀಕ್ಷೆಗಳು ಬಂದೇ ಬರ್ತಾವೆ, ಅದರಲ್ಲೆಲ್ಲ ಇರ್ತಾವಲ್ಲ, ಅದು ಪರೀಕ್ಷೆ. ನೈಜವಾಗಿ ನಡೀತಾವೆ ಅಂತ ಹೇಳಿದ್ರೆ ನೈಜವಾಗಿ ನಡೀತಾವೆ, ಆದರೆ ಅಂತಿಮವಾಗಿ ಯಾವುದು ಹಾನಿಯಾಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಘಟನೆ ನಡೆದೇ ನಡೆಯುತ್ತೆ, ಆದರೆ ಅಂತಿಮವಾಗಿ ಯಾವುದೇ ಹಾನಿ ಆಗೋದಿಲ್ಲ. ಇದು ಬ್ರಿಲಿಯಂಟ್ ಮೈಂಡ್ ಲಕ್ಷಣ. ಘಟನೆಗಳು ನಡೀತಾವಾಗ ನೋವಾಗುವುದಿಲ್ಲ, ಬಾಧೆ ಆಗುವುದಿಲ್ಲ, ಸಮಸ್ಯೆ ಆಗುವುದಿಲ್ಲ, ಜೀವದ ದಾರಿ ವಿಚಲಿತವಾಗುವುದಿಲ್ಲ, ಗುರಿ ಹಾಳಾಗುವುದಿಲ್ಲ, ಜ್ಞಾನ ಸ್ಥಿತಿ ಎಂಬತಕ್ಕಂಥದ್ದು ಅದರಲ್ಲಿ ಪ್ರಗತಿಯಲ್ಲಿ ಕುಂಠಿತ ಆಗೋದಿಲ್ಲ. ಇದು ಒಂದು ಬ್ರಿಲಿಯಂಟ್ ಮೈಂಡ್ನ ಲಕ್ಷಣ. ಇದರಲ್ಲಿ ಏನಿದೆ? ಜ್ಞಾನ ದೇವತೆ ಇದ್ದಾಳೆ, ಸರಸ್ವತಿ ಮಾತೆ ಇದ್ದಾಳೆ.
ಹಾಗಾಗಿ ದೇಹ ಎಂಬತಕ್ಕಂಥ ಸಂಪತ್ತು ಏನಿದೆ, ಇದು ಲಕ್ಷ್ಮೀ ತಾಯಿಯ ಕೃಪೆ ಇದೆ. ಈ ಸಂಪತ್ತನ್ನ ನಡೆಸಲು ಶಕ್ತಿ ಬೇಕಲ್ವ? ಜಗನ್ಮಾತೆ ಪಾರ್ವತಿ ಮಾತೆ ಇದ್ದಾಳೆ. ಹಾಗಾಗಿ ಬ್ರಿಲಿಯಂಟ್ ಮೈಂಡ್ನ ಲಕ್ಷಣ ಏನು? ಸೃಷ್ಟಿ ಸ್ಥಿತಿ ಲಯವೂ ಇದೆ, ಹಾಗೆ ಜ್ಞಾನ ಸಂಪತ್ತು ಶಕ್ತಿ ಕೂಡ ಇದೆ. ಹಾಗಾಗಿ ಏನ್ ಬೇಕಾಯ್ತು ನಮ್ಗೆ? ಇದಕ್ಕೆ ಹಾನಿಯಾಗದ ವಿಘ್ನ ವಿನಾಶಕ ಗಣಪತಿ ಅನುಗ್ರಹವೂ ಬೇಕು, ಶಕ್ತಿಯಲ್ಲಿ ಸುಬ್ಬಪ್ಪನ ಅನುಗ್ರಹ, ಹಾಗೆ ಒಂದು ಉತ್ತಮ ಕಾರ್ಯ ಮೋಕ್ಷವನ್ನು ಕೊಡ್ತಕ್ಕಂಥ ಸಾಧನದಲ್ಲಿ ಅಯ್ಯಪ್ಪನು ಕೂಡ ಬೇಕು. ಅಯ್ಯಪ್ಪ ಯಾರಿಗೆ ಮೋಕ್ಷವನ್ನು ಕೊಡುತ್ತೆ? ಮಹಿಷಾಸುರನ ತಂಗಿ ಇಲ್ಲಲ್ವಾ, ಮಹಿಷಿ, ಅವಳಿಗೆ ಮೋಕ್ಷವನ್ನು ಕೊಡುತ್ತೆ. ಹಾಗೆ ದೈವಿಕ ಅನುಗ್ರಹ ಕೃಪೆ, ಆ ಸಂಪತ್ತನ್ನ ಯಾವ ಜೀವ ಪಡೆದುಕೊಂಡಿರುತ್ತೆ ಅದು ಬ್ರಿಲಿಯಂಟ್ ಮೈಂಡ್, ಅದರ ಲಕ್ಷಣ ಏನಾಗಿರುತ್ತೆ? ಹಾಗಾದ್ರೆ ನಾನು ಹೇಳ್ದಂತೆ ಈ ಒಂದು ವಿಧಾನಗಳ ಕೊರತೆ ಇರೋದಿಲ್ಲ ಜೀವಕ್ಕೆ. ನೀವು ಯಾವುದೇ ವಿಭಾಗದಲ್ಲಿ ಯಾರು ಯಾವುದೇ ಕಾರ್ಯ ಮಾಡ್ತಾ ಇರಲಿ, ಆ ದೇಹ ಇದೆಲ್ಲ ವಾಂತಿ ಬಂದ್ರೆ ನಷ್ಟ ಆಗುತ್ತೆ, ಬೇದಿ ಬಂದ್ರೆ ನಷ್ಟ ಆಗುತ್ತೆ, ಜ್ವರ ಬಂದ್ರೆ ಸತ್ತೋಗುತ್ತೆ, ಚಳಿ ಬಂದ್ರೆ ಉದ್ರೋಗುತ್ತೆ, ಆ ಜೀವಕ್ಕೆ ನಡುಕ ಶುರುವಾದ್ರೂ ಸತ್ತೋಗುತ್ತೆ ದೇಹಕ್ಕೆ. ಇದೆಲ್ಲ ತತ್ವಗಳಲ್ವಾ? ಈ ಐದು ತತ್ವಗಳಲ್ಲಿ ಯಾವುದು ವಿಪರೀತವಾದ್ರೂ ಕೂಡ ಹಾನಿಯಾಗುತ್ತೆ. ಹಾಗಿದ್ದೂ ಕೂಡ ಅದು ಯಶಸ್ಸನ್ನ ಸಾಧಿಸುತ್ತೆ ಅಂದ್ರೆ ಅಲ್ಲಿ ಗಣಪತಿ ಇದೆ, ಸುಬ್ಬಪ್ಪ ಇದೆ, ಅಯ್ಯಪ್ಪ ಇದೆ, ಜ್ಞಾನಶಾರದೆ ಜ್ಞಾನಮಾತೆ ಜಗನ್ಮಾತೆ ಸರಸ್ವತಿ ಇದ್ದಾಳೆ, ಲಕ್ಷ್ಮೀ ಮಾತೆ ಸಂಪನ್ನತೆಯನ್ನು ನೀಡಿದ್ದಾಳೆ, ಪಾರ್ವತಿ ಮಾತೆ ಶಕ್ತಿ ದೇವತೆ ತಾಯಿ ಶಕ್ತಿಯನ್ನ ಕೊಟ್ಟಿದ್ದಾಳೆ. ಹಾಗೆ ಮೂರು ಜನ ಬ್ರಹ್ಮ ವಿಷ್ಣು ಮಹೇಶ್ವರರ ಅನುಗ್ರಹ ಇದೆ. ಇದರ ಸಂಪತ್ತೇನು? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರುವಿನ ಬಲ ಇದೆ. ಗುರುವಿನ ಬಲ ಇದ್ದವರೇ ಸಕಾರಾತ್ಮಕ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಮಿದುಳಿನ ಲಕ್ಷಣವನ್ನ ನೀವೇನ್ ನೋಡಿದ್ರಿ? ಆಧ್ಯಾತ್ಮಿಕ ಸ್ಥಿತಿ, ಆಧ್ಯಾತ್ಮಿಕ ಭಂಡಾರ, ಜ್ಞಾನ ಸಂಪತ್ತು. ಯಾವುದು ಮಿದುಳಲ್ಲಿ ಜ್ಞಾನ ಸಂಪತ್ತಿನ ಆಗರ ಇರುತ್ತೆ? ಆಗರ ಅಂದ್ರೆ ಸಾಗರ. ರನ್ನ, ಪಂಪ, ಜನ್ನ ಇವರ ಪದದಲ್ಲಿ ಬರ್ತಕ್ಕಂಥದ್ದು ಆಗರ ಎಂಬತಕ್ಕಂಥದ್ದು ಭಾಷೆಯಲ್ಲಿ ಹಳೆಗನ್ನಡ. ಆಗರ ಅಂದ್ರೆ ಸಾಗರ, ಸಾಗರ ಅಂದ್ರೆ ವಿಸ್ತಾರವಾಗಿರುತ್ತೆ, ಅಗಣಿತವಾಗಿರುತ್ತೆ. ಅಗಣಿತ ಒಂದು ವೈಬ್ರೇಷನ್, ಒಂದು ಬ್ರಿಲಿಯಂಟ್ ಮೈಂಡ್ ಅಂದ್ರೆ ಆ ಜ್ಞಾನ ಸಂಪತ್ತಿನೊಂದಿಗೆ ದೈವಿಕ ಸಂಪತ್ತನ್ನ ಯಾವುದು ಪಡೆದಿರುತ್ತೋ ಅದು ಬ್ರಿಲಿಯಂಟ್ ಮೈಂಡ್ ಆಯ್ತು. ಇಲ್ಲಾಂದ್ರೆ ಯಾರು ಏನು ಕಂಡುಹಿಡಿಲಿಕ್ಕಾಗೋದಿಲ್ಲ. ನಾವು ಬೇರೆ ವಿದೇಶಿಯರು ಅಂತ ಅಂತೇವೆ, ಅದು ಕಂಡಿಡ್ದಾರೆ ಇದು ಕಂಡಿಡ್ದಾರೆ ಅಂತ. ಹಾಗಲ್ಲ, ದೈವಿಕ ಅನುಗ್ರಹ ಇಲ್ಲದೆ ಏನೂ ಕಂಡುಹಿಡಿಲಿಕ್ಕಾಗೋದಿಲ್ಲ. ಅವರೆಲ್ಲ ಆಧ್ಯಾತ್ಮಿಕ ಜ್ಞಾನ ಪಡೆದೇನೆ ಇದನ್ನ ಕಂಡಿಡ್ದಿರೋದು. ಇಲ್ಲ ನಾವು ಹಾಗೆ ಕಂಡಿಡ್ದೀವಿ ಅಂದಿದ್ರೆ ಅವರು ತನ್ನ ಉಳ್ಕೊಳ್ಳೋದನ್ನು ಕಂಡಿಡ್ದು ಬಿಡೋರು, ಇಲ್ಲಿವರೆಗೂ ಉಳ್ದಿರೋರು. ಅವ್ರು ಉಳ್ಕೊಳ್ಳೋದನ್ನ ಕಂಡಿಡ್ದಿಲ್ಲ, ಬೇರೆ ಬೇರೆದನ್ನ ಕಂಡಿಡ್ದಿದ್ದಾರೆ. ಅದು ಆಧ್ಯಾತ್ಮಿಕದಲ್ಲಿ ಸಿಗುತ್ತೆ. ಹಾಗಾಗಿ ಒಂದು ಬ್ರಿಲಿಯಂಟ್ ಮೈಂಡ್ ಲಕ್ಷಣ ನೋಡ್ಬೇಕಂದ್ರೆ ಅದು ದೈವಿಕ ಅನುಗ್ರಹನೇ ನೀವು ಕಾಣ್ಬೇಕಾಗತ್ತೆ. ಇಡೀ ಜಗತ್ತಲ್ಲಿ ಇಲ್ಲಿವರೆಗೆ ಏನಾದ್ರೂ ಏನಾದ್ರೂ ಒಂದು ಯಾರಾದ್ರೂ ಏನಾದ್ರೂ ಒಂದು ಉತ್ತಮವಾದಂಥ ಸಾಧನೆ ಮಾಡಿದ್ದಾರೆ, ಸಂಪತ್ತನ್ನು ಪಡೆದಿದ್ದಾರೆ ಅಂದ್ರೆ, ಸಂಪತ್ತು ಅಂದ್ರೆ ಹಣಕ್ಕೆ ಹೋಗಬೇಡಿ, ಕಂಡುಹಿಡಿತಾರಲ್ಲ ಅದು. ಒಂದು ಫೋನ್ ಉದಾಹರಣೆಗೆ, ಒಂದು ಟಿ ವಿ, ಒಂದು ವಾಷಿಂಗ್ ಮಿಷಿನ್, ಒಂದು ಸ್ಯಾಟಲೈಟ್, ಇದು ಕಂಡುಹಿಡಿತಾರಲ್ಲ. ದೈವಿಕ ಸಂಪತ್ತಿದ್ರೇನೆ ಈ ಒಂದು ಬ್ರಿಲಿಯಂಟ್ ಮೈಂಡ್, ಅಗಣಿತ ಶಕ್ತಿಯ ಕೇಂದ್ರ ಇದ್ರೇನೆ ಇದನ್ನು ಪಡ್ಕೊಳ್ಳಿಕ್ಕೆ ಆಗೋದು. ವಿಶೇಷವಾಗಿ ನೀವು ಅಂದ್ಕೊಂಡಿದ್ರೆ ಮಿದುಳು ಹೇಗಿರುತ್ತಪ್ಪ ಅಂತ, ಖಂಡಿತ ಆ ದೈವಿಕ ಸಂಪತ್ತು ಇದ್ದಂತಹ ಪಕ್ಷದಲ್ಲಿ ಮಿದುಳಿನ ತಾರಾಮಂಡಲ ಅಂದ್ರೆ ಎಲ್ಲ ಈ ಸೂಕ್ಷ್ಮ ಶರೀರದ ವೈಬ್ರೇಷನ್ ಕೇಂದ್ರಗಳು, ಆ ಸೂಕ್ಷ್ಮ ತರಂಗಗಳು, ರೇಖೆಗಳೆಲ್ಲ ಏನಿರ್ತಾವೆ ಅವು ಅಗಣಿತ ಸ್ಥಿತಿಯಲ್ಲಿ ಅನ್ಯ ಲೋಕಗಳೊಂದಿಗೆ ಸಂಪರ್ಕವನ್ನ ಹೊಂದಿರ್ತವೆ. ಆ ವಿಷಯ ವಸ್ತುಗೆ ಅನುಗುಣವಾಗಿ ಆ ಯಾವ ಲೋಕದತ್ತ ಕೇಂದ್ರೀಕರಿಸ್ತವೆ. ನಮಗೀಗ ಎಷ್ಟು ಜಿಲ್ಲೆಗಳು, ಎಲ್ಲ ಜಿಲ್ಲೆಗಳು ಗೊತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥದ್ದು, ಎಲ್ಲ ಜಿಲ್ಲೆಗಳು ಗೊತ್ತು. ಆದ್ರೆ ನಾವು ಫೋಕಸ್ ಮಾಡೋದು ಯಾವ ಜಿಲ್ಲೆ? ನಮ್ಮ ಜಿಲ್ಲೆನಾ? ನಮ್ಮ ದೇಶದಲ್ಲಿನ ಎಲ್ಲ ರಾಜ್ಯಗಳು ಗೊತ್ತು ನಮಗೆ, ನಮ್ಮ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ದೇಶಗಳ ಬಗ್ಗೆ ಗೊತ್ತು. ನಾವು ಫೋಕಸ್ ಮಾಡೋದು ಭಾರತಕ್ಕೆ, ನಾವು ಫೋಕಸ್ ಮಾಡೋದು ಕರ್ನಾಟಕಕ್ಕೆ. ಹಾಗೆ ನಮ್ಮ ಮಿದುಳಿನ ಎಲ್ಲ ತಾರಾಮಂಡಲ ಎಲ್ಲ ಕಡೆ ಕಾಂಟ್ಯಾಕ್ಟ್ ಇರುತ್ತೆ. ಅದನ್ನ ನಾವು ಫೋಕಸ್ ಮಾಡೋದು ಈಗ ನಾವೇನು ಕಂಡುಹಿಡಿತಾ ಇರ್ತೇವೆ. ಉದಾಹರಣೆಗೆ ವಿಷಯಕ್ಕೆ ನನ್ಗೊಬ್ಳಿಗೆ ಎಲ್ಲರಿಗೂ ನಾನು ಸೇರಿ ಹೇಳ್ತಾ ಇರೋದು, ನಾವೇನು ಕಂಡುಹಿಡಿತೇವೆ, ನಾವೇನು ಕಾರ್ಯ ಮಾಡ್ತೇವೆ, ಅದರಲ್ಲಿ ಏನು ಯಶಸ್ಸು ಪಡಿಬೇಕು, ಆ ಲೋಕದ ಕಡೆಗೆ ಫೋಕಸ್ ಮಾಡ್ತೇವೆ ಅಲ್ವಾ? ಇದು ಒಂದು ಬ್ರಿಲಿಯಂಟ್ ಮೈಂಡ್ ಲಕ್ಷಣ. ಸಕಾರಾತ್ಮಕವಾಗಿ ಜಾಗೃತಿ ಆಗಿರುತ್ತೆ. ವೇವ್ಸ್ಗಳು ಅನಿಯಂತ್ರಿತವಾಗಿ ತೆರೆದುಕೊಂಡಿರ್ತಾವೆ ವೇವ್ಸ್. ಹಾಗಾಗಿ ಈ ಶಕ್ತಿ ಕೇಂದ್ರ ಏನಿದೆ ಇದು ನಷ್ಟ ಆಗೋದಿಲ್ಲ ಅಲ್ವಾ? Energy cannot be destroyed, not be created. ಅದನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಡೆಸ್ಟ್ರಾಯ್ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದೇನಾಗುತ್ತೆ, ಇದು ಊರ್ಜೆ ಹೆಚ್ಚು ಮಾಡ್ಕೊಳ್ಳುತ್ತೆ, ತನ್ನಲ್ಲಿ ತಾನು ಪರಿವರ್ತನೆ ಮಾಡ್ಕೊಳ್ಳುತ್ತೆ. ಯಾಕೆಂದ್ರೆ ಪ್ರಕೃತಿಯಲ್ಲಿದೆ, ಅದನ್ನು ತಗೊಂತಿತ್ತೆ, ತಗೊಂಡು ಡೆವಲಪ್ ಮಾಡ್ಕೊಳ್ಳುತ್ತೆ.
ಹಾಗಾಗಿ ಊರ್ಜೆ ಹೆಚ್ಚಾದಂತೆ ಹೆಚ್ಚಾದಂತೆ, ಮಿದುಳಿನ ಊರ್ಜೆ ಹೆಚ್ಚಾದಂತೆ ಹೆಚ್ಚಾದಂತೆ ಆ ಒಂದು ವೈಬ್ರೇಷನ್ ಕೇಂದ್ರಗಳ ಸಂಪರ್ಕ ಬೇರೆ ಬೇರೆ ಕಡೆಗೆ ಇದಾಗುತ್ತೆ. ಈಗ ನಾವು ಸ್ಯಾಟಲೈಟ್ ಫೋಕಸ್ ಮಾಡ್ತೇವಲ್ವ, ಸ್ಯಾಟಲೈಟ್ ಯಾವ ಟವರ್ ಹಾಕಿರ್ತಾರೆ ಆ ಕಡೆ ಟವರ್ ಆ ಕಡೆಗೆ ಫೋಕಸ್ ಮಾಡುತ್ತೆ, ಅಲ್ಲಿ ಕನೆಕ್ಷನ್ ತಗೊಂಡೆ ನಮಗೆಲ್ಲ ಫೋನ್ ಕನೆಕ್ಟಿವಿಟಿ ಕೊಡೋದು. ಹಾಗೆ ಮಿದುಳಿನ ತಾರಾಮಂಡಲ ಅದು ಫೋಕಸ್ ಮಾಡುತ್ತೆ ಬೇರೆ ಬೇರೆ ಕೇಂದ್ರಗಳು. ಹೀಗೆ ಒಂದು ಮೈಂಡ್ ವೈಬ್ರೇಷನ್, ಆ ಒಂದು ಬ್ರಿಲಿಯಂಟ್ ಸ್ಥಿತಿಯನ್ನು ನಾವು ಪತ್ತೆ ಮಾಡಬೇಕಂದ್ರೆ ಅದರ ಮೆದುಳು ಹಂಡ್ರೆಡ್ ಪರ್ಸೆಂಟ್ ಎಲ್ಲಾದರೂ ಕನೆಕ್ಟ್ ಇದ್ದೇ ಇರುತ್ತೆ. ಅಂದರೆ ಅದರ ವೇವ್ಸು ತುಂಬ ಹೈಟೆಕ್ ಆಗಿ ಸಾಗ್ತಾ ಇರುತ್ತೆ ಅಂತ ಅರ್ಥ. ಹೀಗೆ ಯಾರು ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸ್ತಾ ಇದ್ದಾರೆ, ಈ ವರ್ಷದಲ್ಲಿ ಸಾಧಿಸ್ಬೋದು, ನಾಳೆಗೆ ಸುಮ್ಮನೆ ಇರ್ಬೋದು. ಈ ವರ್ಷದಲ್ಲಿ ಸಾಧಿಸಿದ್ರೆ ಈ ವರ್ಷದಲ್ಲಿ ಚೆನ್ನಾಗಿರ್ತಾರೆ. ಹತ್ತು ವರ್ಷದ ಹಿಂದೆ ಸಾಧಿಸ್ತಾ ಇರ್ಬೋದು, ಆಗ ಚೆನ್ನಾಗಿತ್ತು ಈಗ ಚೆನ್ನಾಗಿಲ್ಲ, ಈಗ ಚೆನ್ನಾಗಿರ್ತಿ ಮುಂದಕ್ಕೆ ಚೆನ್ನಾಗಿಲ್ಲ ಅನ್ಕೊಳ್ಳಿ. ಯಾವಾಗ ಚೆನ್ನಾಗಿ ತಕ್ಕ ಬ್ರಿಲಿಯಂಟ್ ಮೈಂಡ್ ಸಂಪರ್ಕ ಚೆನ್ನಾಗಿದೆ ಅಂತ ಅರ್ಥ, ಸಕಾರಾತ್ಮಕವಾಗಿದೆ ಅಂತ ಅರ್ಥ. ಹೀಗೆ ಒಂದು ಬ್ರಿಲಿಯಂಟ್ ಮೈಂಡಿನ ಆಂತರಿಕ ಸ್ಥಿತಿ ಮತ್ತು ಬಾಹ್ಯ ಸ್ಥಿತಿಯನ್ನು ಸೂಕ್ಷ್ಮವಾಗಿ ನಾವು ಅರಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಳ್ಳೋದು ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯ ಮಾಡೋದನ್ನ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜಿಗೆ ಮನೆಯಲ್ಲಿ, ಅಂಗಡಿ ಮನೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ, ಎರಡು ರೀತಿಗೆ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು, ಈ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನ ಸಮಸ್ಯೆಗಳೇನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಇದನ್ನು ಬಳಸ್ಬೋದು. Phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯೆ, ಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದ್ರಲ್ಲಿ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.